ಖಂಡಿಸಿ ಇವತ್ತು ನಮ್ಮ ನ್ಯಾಯಯುತ ಹೋರಾಟ ಈ ಒಳ ಮೀಸಲಾತಿಗಾಗಿ ಮೂವತ್ತೈದು ವರ್ಷಗಳಿಂದ ನಡೆಸ್ಕೊಂಡು ಬಂದಂತವ್ರನ್ನ ಇವತ್ತು ನೆನೆಸ್ಕೊಳ್ಬೇಕಾಗ್ತದೆ. ಈ ಹೋರಾಟವನ್ನು ಜೀವಂತವಾಗಿಟ್ಟವರು ಸಾಮಾನ್ಯ ಮಾದಿಗ ಬಂಧುಗಳು, ಸಾಮಾನ್ಯ ದಲಿತ ನಾಯಕರು, ಹಣ ಇಲ್ಲದೆ ಇರ್ತಕ್ಕವರು, ಬೆಂಗಳೂರು, ರಾಯಚೂರು, ಗುಲ್ಬರ್ಗ, ಧಾರವಾಡದ ಕಡೆಯಿಂದ ರೊಟ್ಟಿ ಕಟ್ಕೊಂಡು ಬಂದು ಇಲ್ಲೇ ಹೋರಾಟ ಮಾಡಿ ಈ ಒಂದು ಸ್ಥಿತಿಗೆ ತಂದಂತವರು. ಅವರೆಲ್ಲರೂ ಕೂಡ ನಾನು ನಮಸ್ತಾ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಕಾಂಗ್ರೆಸ್ ಸರ್ಕಾರ ಒಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದಂತ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶವನ್ನು ಪಾಲನೆ ಮಾಡಲಿಕ್ಕೆ ಅವರ ಒಂದು ಏನು ಆಶ್ವಾಸನೆಯನ್ನು ಕೊಟ್ಟಿದ್ರು, ಚಿತ್ರದುರ್ಗದ ಸಮ್ಮೇಳನದಲ್ಲಿ ಏನು ಆಶ್ವಾಸನೆಯನ್ನು ಕೊಟ್ಟಿದ್ರು, ನಾವು ಮೊದಲನೇ ಸಂಪುಟದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೇವೆ ಅಂತ ಏನನ್ನು ಕೊಟ್ಟಿದ್ರು, ಅದು ಕಾಂಗ್ರೆಸ್ನವರ ಒಂದು ಮೊದಲನೇ ಸುಳ್ಳು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಈ ಒಂದು ಆಗಸ್ಟ್ ಒಂದನೇ ತಾರೀಕು ಬಂದಂತಹ ಆದೇಶವನ್ನ ನಮ್ಮ ನೆರೆಯ ರಾಜ್ಯವಾದಂತಹ ತೆಲಂಗಾಣ ಒಂದು ತಿಂಗಳಲ್ಲಿ ಮಾಡ್ತು, ಹರಿಯಾಣ ಮೊದಲನೇ ಸಂಪುಟ ಸಭೆಯಲ್ಲಿ ಮಾಡ್ತು, ಆಂಧ್ರ ಪ್ರದೇಶ ಮಾಡ್ತು. ಆದ್ರೆ ಇವತ್ತು ಒಂದು ವರ್ಷ ಇವತ್ತು ಕಳೆದಿದೆ. ಮಾನ್ಯ ಸಿದ್ದರಾಮಯ್ಯನವರಿಗೆ, ಅವರ ಸಚಿವ ಸಂಪುಟದ ಸದಸ್ಯರಿಗೆ ಈ ಸಮಾಜದ ಬಗ್ಗೆ ಯಾವುದೇ ರೀತಿಯಂತ ಕಾಳಜಿ ಇಲ್ಲ ಅನ್ನೋದನ್ನ ಮತ್ತೊಮ್ಮೆ ತೋರಿಸಿಕೊಟ್ಟಿದ್ದಾರೆ ಬಂಧುಗಳೇ. ಬಂಧುಗಳೇ, ತಮಗೆ ಗೊತ್ತಿದೆ, ಸುಮಾರು ಮೂವತ್ತೈದು ವರ್ಷಗಳ ತಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀರಿ. ಇದು ಕೇವಲ ಮಾದಿಗರು ಕೇಳುವಂತಹ ಹೋರಾಟ. ನಾವು ಈ ಒಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗ ನೋಡಿ ಅಂತ ನಮ್ಮ ಮಾದಿಗರು ಕೇಳಲಿಲ್ಲ, ಮಾದಿಗ ಮಂತ್ರಿಗಳು ಕೇಳಲಿಲ್ಲ. ಈ ಮಾದಿಗರು ಹೇಳುವಂತ ಯಾವುದು ಕೇಳುವಂತ ಸ್ಥಿತಿಯಲ್ಲಿ ಇವತ್ತು ಮೊನ್ನೆ ಸಿದ್ದರಾಮಯ್ಯನವರು ಮತ್ತೆ ಮಾದೇವಪ್ಪನವರು ಇಲ್ಲ ಬಂಧುಗಳೇ. ಇವತ್ತು ಇವತ್ತು ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಒಂದು ಹೋರಾಟವನ್ನು ಮಾಡಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಇವತ್ತು ನಮ್ಮ ಬಂಧುಗಳು. ಮಾನ್ಯ ಪ್ರಧಾನಮಂತ್ರಿಗಳು ನೀವು ವಿಶ್ವರೂಪ ಕಾರ್ಯಕ್ರಮದಲ್ಲಿ ಬಂದು ಸುಮಾರು ಐದು ಲಕ್ಷ ಜನಗಳು ಸೇರಿದಂತಹ ಒಂದು ಕಾರ್ಯಕ್ರಮದಲ್ಲಿ ಒಂದು ಮಾತನ್ನು ಹೇಳಿದರು. ನಿಮ್ದು ಮೂವತ್ತೈದು ವರ್ಷಗಳ ಶಾಂತಿಯುತ ಹೋರಾಟದಲ್ಲಿ ನಂದೊಂದು ಭಾಗ ಇದೆ, ನಾನು ನಿಮ್ಮ ಹೋರಾಟದಲ್ಲಿ ಭಾಗಿಯಾಗ್ತೀನಿ ಅಂತ ಹೇಳಿದ್ರು ಬಂಧುಗಳೇ. ತದನಂತರದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಏಳು ನ್ಯಾಯಮೂರ್ತಿಗಳ ಒಂದು ಬೆಂಚಿನ ಕಾನ್ಸ್ಟಿಟ್ಯೂಟ್ ಮಾಡಬೇಕಂದ್ರೆ ಐದು ವರ್ಷ ಹತ್ತು ವರ್ಷ ಆಗ್ತದೆ. ಆದ್ರೆ ಕೇವಲ ಒಂದು ವರ್ಷದಲ್ಲಿ ಅವರು ಕಾನ್ಸ್ಟಿಟ್ಯೂಟ್ ಮಾಡಿ ಒಂದು ಒಂದು ತಮ್ಮ ಪರವಾಗಿ ಅಫಿಡವಿಟ್ ಅನ್ನು ಹಾಕಿದ ಪರಿಣಾಮವಾಗಿ ಈ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿಯನ್ನು ಕೊಡಲಿಕ್ಕೆ ಅಧಿಕಾರವಿದೆ, ಸಂವಿಧಾನದ ಮೂರ ನಲವತ್ತು ಮುನ್ನೂರ ನಲವತ್ತೊಂದು ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ಒಂದು ಮಾತನ್ನ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೂ ಕೂಡ ನೀವು ಒಂದು ವರ್ಷ ತಗೊಳ್ತಾ ಇದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದಂತಹ ಮಾಧವಪ್ಪನವರೇ ಮತ್ತು ಕಾಂಗ್ರೆಸ್ಸಿನ ಮಾದಿಗ ಮಂತ್ರಿಗಳೇ, ದಯವಿಟ್ಟು ನಿಮಗೆ ಒಂದು ಏನಾದ್ರು ಈ ಸಮಾಜದ ಬಗ್ಗೆ ಕಳಕಳಿ ಇದ್ರೆ ಕೇವಲ ಮತ ಬ್ಯಾಂಕ್ ಅಂತ ಮಾಡ್ಕೊಳ್ಳದೆ ಈ ಒಂದು ಮತ ಈ ಒಂದು ಕೂಡಲೇ ನೀವು ಜಾರಿ ಮಾಡಬೇಕು, ನಿಮ್ಮ ಬದ್ಧತೆಯನ್ನು ತೋರಿಸಬೇಕು.
ಅಂತ ಹೇಳಿ ತಮ್ಮೆಲ್ಲರ ಮೂಲಕ ನಾನು ಒತ್ತಾಯವನ್ನು ಮಾಡ್ತೇನೆ. ತಾವು ಬಹಳ ದೂರ ದೂರದಿಂದ ಬಂದಿದ್ದೀರಿ, ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಮಾಡ್ತೇನೆ. ಈ ಕಾರ್ಯಕ್ರಮಕ್ಕೆ ಪತ್ರಿಕಾ ಮಿತ್ರರು ಬಂದಿದ್ದಾರೆ. ಈ ಒಂದು ನಮ್ಮ ಈ ಒಂದು ತುಮುಲವನ್ನ, ಮಾದಿಗರ ತುಮುಲವನ್ನ, ಮಾದಿಗರ ನೋವನ್ನ ಈ ಒಂದು ಸಾಮಾನ್ಯ ಜನರಿಗೆ ಇಲ್ಲಿಂದ ದಿಲ್ಲಿಯವರೆಗೆ ಮುಟ್ಟಿಸುವವರಿಗೆ, ಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ ಮುಟ್ಟಿಸುವಲ್ಲಿ ನಮಗೆ ಸದಾ ನಿಂತಂತವರು ಮಾಧ್ಯಮದ ಮಿತ್ರರು. ತಮಗೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.